ಆತ್ಮೀಯರೇ, ಅಸ್ಸಲಾಂ ಅಲೈಕುಮ್ ವರಹಮತುಲ್ಲಾಹಿ ವಬರಕಾತ್. Karnataka ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಪ್ರಾರಂಭಗೊಳ್ತಾ ಇದೆ. ಈ ಸಮೀಕ್ಷೆ ಸ್ಪಷ್ಟವಾಗಿ ತಾವೆಲ್ಲರೂ ತಿಳಿಬೇಕು. ಇದು ಜನರ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಪರಿಸ್ಥಿತಿಗಳು ಹೇಗಿದೆ ಅಂತ ಕಾಣಲಿಕ್ಕಾಗಿ ಈ ಒಂದು ಆಯೋಗ ಮಾಡ್ತಾ ಇದೆ. ಇದರಲ್ಲಿ ಯಾವುದೇ ರೀತಿಯಲ್ಲಿ ಬಹಳ ಗೊಂದಲಗಳು ಇಲ್ಲ. ಇದು ಇದರ ಕ್ವಶನರ್ ಬಹಳ ಸುಲಭವಾಗಿದೆ. ತಮ್ಮ ಕುಟುಂಬದ ಯಾವುದೇ ರೀತಿ ಮಾಹಿತಿ ಅವರಲ್ಲಿ ಕೇಳಿದಾಗ ಯಾವ ರೀತಿ ಅದನ್ನು ನೀಡಬೇಕಾಗಿದೆ, ಅದು ತಮ್ಮಲ್ಲಿರುವಂತಹ ದಾಖಲೆಗಳ ಪ್ರಕಾರ ಅದನ್ನು ನೀಡುವಂಥ ಅವಶ್ಯಕತೆ ಇದೆ. ಅದೇ ರೀತಿಯಲ್ಲಿ ಇದರಲ್ಲಿ ಕೆಲವೊಂದು ಸಣ್ಣ ಪುಟ್ಟ ಗೊಂದಲಗಳು ಸಮುದಾಯ ಮುಸ್ಲಿಂ ಸಮುದಾಯದಲ್ಲಿದ್ದಂಥ ಗೊಂದಲಗಳನ್ನು ಸಮುದಾಯದ ನಾಯಕರು, ಸಮುದಾಯದ ಧಾರ್ಮಿಕ ನಾಯಕರು ಅದನ್ನು ಆ ಒಂದು ಗೊಂದಲಗಳನ್ನು ನೀಗಿಸಿದ್ದಾರೆ. ಅದರಲ್ಲಿ ಕೆಲವೊಂದು ಗೊಂದಲಗಳು ಇದ್ದಿತ್ತು. ಕಾಲಮ್ ನಂಬರ್ ಎಂಟರಲ್ಲಿ ಧರ್ಮ ಕೇಳಲಾಗಿದೆ. ಅದರಲ್ಲಿ ಧರ್ಮ ಇಸ್ಲಾಂ ಆಗಿದೆ. ಸೊ ಹಾಗಾಗಿ ಧರ್ಮದ ಆ ಒಂದು ಕಾಲಮ್ ನಂಬರ್ನ ಉತ್ತರ ಕೋಡ್ ನಂಬರ್ ಎರಡನಲ್ಲಿ ಇಸ್ಲಾಂ ಇರುತ್ತೆ. ನೀವು ಅದನ್ನು ಇಸ್ಲಾಂ ಎಂದು ಬರೆದಾಗ ಅಲ್ಲಿ ಬಂದಂತಹ ಉತ್ತರವನ್ನು ಪಡೆಯೋರು ಕೋಡ್ ನಂಬರ್ ಎರಡಲ್ಲಿ ನೋಂದಾಯಿಸಿಕೊಳ್ತಾರೆ. ಅದು ಕೋಡ್ ನಂಬರ್ ಎರಡು, ಅದು ಇಸ್ಲಾಂ ಆಗಿದೆ. ಅದೇ ರೀತಿಯಲ್ಲಿ ಕಾಲಮ್ ನಂಬರ್ ಒಂಬತ್ತರ ಒಂಬತ್ತರಲ್ಲಿ ನಿಮ್ಮ ಜಾತಿಯನ್ನು ಕೇಳಲಾಗ್ತದೆ. ಅದಕ್ಕೆ ಎಲ್ಲರ ಒಮ್ಮ ಒಮ್ಮತಾಭಿಪ್ರಾಯದಿಂದ ಅಲ್ಲಿ ಮುಸ್ಲಿಂ ಎಂದು ಬರೆಸಬೇಕಾಗಿದೆ. ಸೊ ಹಾಗಾಗಿ ಅದರ ಕೋಡ್ ಎ ಒಂದು ಸೊನ್ನೆ ಸೊನ್ನೆ ಎರಡಾಗಿದೆ. ಆಗ ನೀವು ಮುಸ್ಲಿಂ ಎಂದು ಹೇಳಿದಾಗ ಅವರು ಅದರಲ್ಲಿ ಆ ಕೋಡ್ ಸಂಖ್ಯೆಯನ್ನು ಒಂದು ಸೊನ್ನೆ ಸೊನ್ನೆ ಎರಡನ್ನು ಅಲ್ಲಿ ನೋಂದಾಯಿಸಿಕೊಳ್ತಾರೆ. ಕಾಲಮ್ ನಂಬರ್ ಹತ್ತರಲ್ಲಿ ಉಪಜಾತಿ ಕೇಳಲಾಗ್ತದೆ. ಆ ಉಪಜಾತಿಯಲ್ಲಿ ನೀವು ನದಾಫು, ಪಿಂಜಾರ, ನಾಲ್ಬಂದ್, ಕಸಾಬ್ ಅದು ಯಾವುದಿದ್ದೀರಿ ಅದನ್ನು ನೀವು ಅಲ್ಲಿ ನೋಂದಾಯಿಸಿಕೊಳ್ಬೇಕು. ಅದು ಯಾವುದು ಇಲ್ಲ ಅಂತ ಹೇಳಿದರೂ ಅದಕ್ಕೂ ಒಂದು ಕೋಡ್ ಸಂಖ್ಯೆ ಅವರು ಅದರಲ್ಲಿ ನೋಂದಾಯಿಸ್ಕೊಳ್ತಾರೆ. ಮತ್ತು ಯಾವ ಉಪಜಾತಿ ನಿಮ್ಮದಿದೆ ಅದೆಲ್ಲದಕ್ಕೂ ಒಂದೊಂದು ಕೋಡ್ ಸಂಖ್ಯೆ ಇದೆ. ನೀವು ಅದು ಹೇಳಿದ ನಂತರ ಆ ಕೋಡ್ ಸಂಖ್ಯೆಯನ್ನು ಅವರು ನೋಂದಾಯಿಸಿಕೊಳ್ತಾರೆ. ಅದೇ ರೀತಿಯಲ್ಲಿ ಕಾಲಮ್ ನಂಬರ್ ಹದಿನೈದರಲ್ಲಿ ನಿಮ್ಮ ಮದರ್ ಟಂಗ್ ಕೇಳಲಾಗಿದೆ. ನಿಮ್ಮ ಮನೆಯಲ್ಲಿ ಮಾತನಾಡುವಂಥ ನಿಮ್ಮ ಭಾಷೆ ಯಾವುದು ಅಂತ ಕೇಳಲಾಗಿದೆ. ಅದಕ್ಕೆ ಕೋಡ್ ನಂಬರ್ ಮೂರರಲ್ಲಿ ಉರ್ದು ಇದೆ. ನೀವು ಅದು ಉರ್ದು ಅಂತ ಹೇಳಿದಾಗ ಅವರು ಕೋಡ್ ನಂಬರ್ ಮೂರನ್ನು ಅಲ್ಲಿ ನೋಂದಾಯಿಸಿಕೊಳ್ತಾರೆ. ಅದೇ ರೀತಿಯಲ್ಲಿ ನೀವು ಬ್ಯಾರಿ ಅಂತ ಹೇಳಿದಾಗ ನಿಮ್ಮ ಕೋಡ್ ನಂಬರ್ ಹನ್ನೆರಡರಲ್ಲಿ ಬ್ಯಾರಿ ಭಾಷೆ ಇದೆ, ಅದನ್ನು ಅದನ್ನು ಅವರು ನೋಂದಾಯಿಸಿಕೊಳ್ತಾರೆ. ಅದೇ ರೀತಿಯಲ್ಲಿ ಬೇರೆ ಭಾಷೆ ಯಾವುದಿದೆ ಅದನ್ನು ನೀವು ಹೇಳಿದರೆ ಆ ಕೋಡ್ ಸಂಖ್ಯೆಯ ಪ್ರಕಾರ ಅದನ್ನು ನೋಂದಾಯಿಸಿಕೊಳ್ಳ ಕೊಳ್ಳಲಾಗ್ತದೆ. ಮತ್ತೊಂದು ಗೊಂದಲ ಏನಿದೆ ಅಂತ ಹೇಳಿದ್ರೆ, ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಏನು ಮಾಡಬೇಕು ಅಂತ. ಆಧಾರ್ ಕಾರ್ಡ್ ಇಲ್ಲ ಅಂತ ಹೇಳಿದ್ರೆ ಅದಕ್ಕೆ ರೇಷನ್ ಕಾರ್ಡು ಅಥವಾ ಜಾತಿ ಸರ್ಟಿಫಿಕೇಟು ಕೊಟ್ಟರು ನೀಡಿದ್ರೆ ಸಾಕಾಗ್ತದೆ. ಸೊ ಹಾಗಾಗಿ ಆಧಾರ್ ಕಾರ್ಡ್ ನೀವು ಮಾಡಿಸೋದಿದ್ರೆ ಸಮೀಕ್ಷೆಗಿಂತ ಮುಂಚೆ ಆಧಾರ್ ಕಾರ್ಡ್ ಮಾಡಿಸಿದ ನಂತರ ಅಲ್ಲಿ ಸಿಗುವಂಥ ಎಕ್ನಾಲೆಜ್ಮೆಂಟ್ ನಂಬರನ್ನು ನೀಡಿದ್ರೂ ಸಹಿತ ಅವರು ಅದನ್ನು ನೋಂದಾಯಿಸಿಕೊಳ್ತಾರೆ. ಸಮುದಾಯದ ಯುವಕರಲ್ಲಿಯೂ ನಾನು ಕೇಳಿಕೊಳ್ಳುವುದು, ಆದಷ್ಟು ಈ ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಳ್ಳುವ ರೀತಿಯಲ್ಲಿ ತಾವುಗಳು ಜಾಗೃತಿಯನ್ನು ಮಾಡಿ, ಇದು ಸಮುದಾಯದ ಪರಿಸ್ಥಿತಿಗಳು, ಎಲ್ಲ ಜಾತಿಯ ಎಲ್ಲ ಧರ್ಮದವರ ಪರಿಸ್ಥಿತಿಗಳನ್ನು ಸರ್ಕಾರ ನೋಡಲು ಇಚ್ಛಿಸ್ತಾ ಇದೆ. ಸೊ ಹಾಗಾಗಿ ಕೆಲವೊಂದು ಯೋಜನೆಗಳಿಗೆ, ಕೆಲವೊಂದು ಸ್ಕೀಮ್ಗಳಿಗೆ ಇದು ತುಂಬ ಪ್ರಯೋಜನಕಾರಿಯಾಗಿದೆ. ಹಾಗಾಗಿ ಯುವ ಸಮುದಾಯ ಇದಕ್ಕೆ ಆದಷ್ಟು ಸಹಾಯವನ್ನು ಮಾಡಬೇಕು, ಈ ಕೆಲಸಗಳಿಗೆ ಜೊತೆ ನಿಲ್ಲಬೇಕು ಅಂತ ಹೇಳಿ ಕೇಳ್ಕೊಳ್ತಾ ನನ್ನ ಇಂದಿನ ಈ ಮಾತನ್ನು ಮುಗಿಸ್ತೇನೆ.